ಕಾಮೆಂಟ್ ಮಾಡಂಗಿರ್ಬಾರ್ದು ನಾವು ಯಾರ ಕಾಮೆಂಟ್ ಕೇಳಿಸ್ಕೋಬಾರ್ದು.
ಇಲ್ಲ ಇಲ್ಲ ಸರ್, ನಾವು ನಿಮ್ಮ ಪರವಾಗಿ ಇದ್ದೀವಿ ಸರ್.
ಒಂದು ಸೆಕೆಂಡ್. ನೀವೆಲ್ಲ ರಾಜಸ್ಥಾನಿನಾ? ಎಲ್ಲ ಏನ್ ಬಿಸ್ನೆಸ್ ಮಾಡ್ತೀರಿ? ಡಿ ಸಿ ಅಲ್ಲ, ಅಲ್ಲಿ ಆಗ್ತಾನೆ ಡಿ ಸಿ ಆರ್ನೂರು ಕಿಲೋಮೀಟರ್ ಉದ್ದ ಎಷ್ಟು
ಇದೆ ಸರ್, ಎಲ್ಲಕ್ಕಿಂತ ಅದು ಇದೆ.
ಅದು ಫೋರ್ ಪಾಯಿಂಟ್ ತ್ರೀ ಬರಲ್ಲ.
ಅದು ಸರಿ.
ನಮ್ಮ ವಿಧಾಯಕರು ರವೀಂದ್ರಸಿಂಗ್ ಭಾಟಿ ಸಂಘ ಬೆಳಗ ಮೈಸೂರು ಇಂದ ನಾವು ಒಂದು ಜ್ಞಾಪನ ಕೊಡಕ್ಕೆ ಬಂದಿದ್ದೀವಿ, ಮನವಿ ಕೊಡಕ್ಕೆ ಬಂದಿದ್ದೀವಿ. ನಮ್ಮ ಡಿ ಸಿ ಸಾಹೇಬರನ್ನ ಕೊಟ್ಟಿದ್ದೀವಿ. ಅದು ರಾಜಸ್ಥಾನದಲ್ಲಿ ಒಂದು ಅರಾವಳಿ ಪರ್ವತಮಾಲೆ ಅಂತ ಒಂದು ಬೆಟ್ಟ ಇದೆ. ಉದ್ದಕ್ಕೆ ಹೆಚ್ಚು ಕಡಿಮೆ ಆರ್ನೂರು ಕಿಲೋಮೀಟರ್ ಉದ್ದ ಇದೆ. ಅದು ರಾಜಸ್ಥಾನ ಎಂ ಪಿಗೆ ಸೇರುತ್ತೆ. ಅದು ಆ ರಾಜಸ್ಥಾನ್ ಹೈಕೋರ್ಟಿಂದ ಆದೇಶ ಆಗೈತೆ, ಎಂಬತ್ತು ನೂರು ಅಡಿ ಒಳಗಿರೋದು ನಾವು ಬೆಟ್ಟ ತಿಳ್ಕೊಳ್ಳೋದು, ಅದನ್ನ ಗುಡ ಅನ್ಕೋತೀವಿ. ಗುಡ್ಡ ಇದಾಗ ಏನು ಮಾಡ್ತಾರೆ, ಎಲ್ಲ ತೆಗೆದು ಬಿಸಾಕ್ಬಿಡ್ತಾರೆ, ಮಾರ್ಬಿಡ್ತಾರೆ. ಅಲ್ಲಿರೋ ಈ ಕನ್ಸ್ಟ್ರಕ್ಷನ್ ಅವರು ಎಲ್ಲ, ಕಾಂಕ್ರೀಟ್ ಕಂಪನಿಯವರು ಅವರೆಲ್ಲ. ಅದಕ್ಕಾಗಿ ಇಲ್ಲಿ ಪರ್ಯಾವರಣದ ಬಚಾವ್ ಮಾಡೋಕ್ಕೆ ನಾವು ಅಲ್ಲಿ ಬಂದು ಮನವಿಯನ್ನು ಕೊಟ್ಟಿದ್ದೀವಿ ನಮ್ಮ ಡಿ ಸಿ ಸಾಹೇಬರನ್ನ. ದಯವಿಟ್ಟು ಗಮನಕ್ಕೆ ತಗೊಳ್ಳಿ. ನಮ್ಮ ಕೈ ಮುಗಿದು ನಿಮ್ಮನ್ನ ತಮ್ಮನ್ನ ಮನವಿ ಮಾಡ್ತೀವಿ. ಅದನ್ನು ನಮ್ಮ ರಾಜಸ್ಥಾನ ಸ್ಟೇಟ್ ಸರ್ಕಾರ ಮತ್ತು ನಮ್ಮ ಇಂಡಿಯಾ ಸರ್ಕಾರ, ಪ್ರಧಾನಮಂತ್ರಿ ಸಾಹೇಬರು ಇದಕ್ಕೆ ಈ ಮಾತನ್ನ ಗಮನಕ್ಕೆ ತಗೋಬೇಕು. ದಯವಿಟ್ಟು ನಾವು ಮನವಿನಲ್ಲಿ ಕೊಟ್ಟಿದ್ದೀವಿ, ಅದರ ಮೇಲೆ ವಿಚಾರ ಮಾಡಬೇಕು.